ಮೂರು ಜನ ಇದ್ದರು ಸರ್ ಇವರು. ಇದೇ ಕೇಸಲ್ಲಿ ಮೂರು ಜನ ಇದ್ದರು. ಅಂದ್ರೆ ಮೊನ್ನೆ ದಿನವೇ ಇವರು ಮಾದೇಶಣ್ಣವರು, ಗುಂಡ್ಲುಪೇಟೆಯವರು. ಇವರಿಬ್ಬರಿಗಿಂತ ಆರೋಗ್ಯ ಇದ್ದ ವ್ಯಕ್ತಿ ಅವನೇ ಸರ್. ಮಾತಾಡ್ತಿದ್ದಿದ್ದು, ಆಕ್ಸಿಜನ್ ಹಾಕೊಂಡು ಚೆನ್ನಾಗಿದ್ದಿದ್ದು ಅವರೇ. ಆದರೆ ಅಲ್ಲಿ ಇವರಿಬ್ಬರಿಗೂ ಮೊದಲೇ ಅವರೇ ಡೆತ್ ಆಗಿದ್ದಾರೆ. ಇದು ನಮಗೆ ತುಂಬ ಭಯಾನಕದ ದೃಶ್ಯ. ನಾನು ಇಂಥದನ್ನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಾರೆ, ಅವ್ರಿಗೆ ಸಮಸ್ಯೆ ಬರ್ತಿರ್ಲಿಲ್ಲ, ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡ್ಬೋದಿತ್ತು.
ಎಷ್ಟು ವರ್ಷದಿಂದ ಜೈಲಲ್ಲಿದ್ದರು, ಮೂಲತಃ ಎಲ್ಲಿಯವರು ಮತ್ತೆ ಏನಾಗಿದೆ?
ಸರ್, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳ್ಬಿಟ್ಟು, ಚಾಮರಾಜ ಡಿಸ್ಟಿಕ್ಕು ಬಿಸಿಲವಾಡಿ ಗ್ರಾಮದವರು ನಾವು. ನಾಗರಾಜ್ ಬಂದು ನನಗೆ ತಮ್ಮ, ಅಂದರೆ ನಮ್ಮ ಚಿಕ್ಕಮ್ಮನ ಮಗನು ಅವನು. ಅವರು ಮೂಲತಃ ಕೊಳ್ಳೇಗಾಲ ತಾಲೂಕು, ಚಾಮರಾಜ ಡಿಸ್ಟಿಕ್ಕು ಸತ್ತಿಗಲ್ ಗ್ರಾಮದವರು ಅವರು. ಸರ್, ಅವರು ಸತ್ತಿಗಲ್ದಲ್ಲಿ ಅವರು ಇದು ಮಾಡ್ಬೇಕಾದ್ರೆ ಅವರು ಮೊದಲೆಲ್ಲ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ರು. ಯಾವುದೋ ಬಸ್ ವ್ಯಾನಲ್ಲಿ, ಸ್ಕೂಲ್ ವ್ಯಾನಲ್ಲಿ ಕ್ಲೀನರಾಗ ಅಥವಾ ಡ್ರೈವರಾಗ ಕೆಲಸ ಮಾಡ್ತಾಯಿದ್ರು. ಇವರು ಮೊದಲನೇ ಹೆಂಡ್ತಿ ಒಬ್ಬರು ಮತ್ತಿಪುರದಿಂದ ಮದುವೆ ಆಗಿದೆ ಸರ್. ಆ ಮತ್ತಿಪುರದಲ್ಲಿ ಮದುವೆ ಆಗಿರ್ಬೇಕಾದ್ರೆ ಅವ್ರ ಹೆಂಡ್ತಿದು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆಗಳಿಂದಾಡಿ ಅವರು ಡ್ರೈವರ್ಸ್ ಆಗಿತ್ತು. ಆ ಡ್ರೈವರ್ಸ್ ಆದ ನಂತರ ಇವರು ಇವ್ರು ಈಗ ಈಗ ಸೂಸೈಡ್ ಮಾಡ್ಕೊಂತ ಅವ್ರ ಊರು ಗೊತ್ತಿಲ್ಲ ನನಗೆ. ಅವ್ರ ಹೆಂಡ್ತಿನ ಇವ್ರನ್ನ ಹುಡುಗಿನ ಎರಡನೇ ಮದುವೆ ಮಾಡ್ಕೊಂಡ್ರು ಇವರು. ಎರಡನೇ ಮದುವೆ ಮಾಡ್ಕೊಂಡ್ಮೇಲೆ ಇವರು ಆವಾಗವಾಗ ಸಣ್ಣ ಪುಟ್ಟ ಮಾಮೂಲಿ ಸಂಸಾರದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ಇದ್ದಿದ್ವು. ಇವೆಲ್ಲ ಚೆನ್ನಾಗಿ ಆರೋಗ್ಯವಾಗಿ ಇದ್ದರು ಸರ್. ಯಾವುದೇ ರೀತಿಯಾದಂಥ ಸಂಶಯ ಆಗಲಿ ಅಥವಾ ಸಹ ತೊಂದರೆಗಳಾಗಲಿ ಏನೂ ಇರಲಿಲ್ಲ. ಆದರೆ ಇದು ನಮ್ಮ ಕಳೆದ ಒಂದು ಆರು ವರ್ಷಗಳ ಹಿಂದೆ, ಅಂದರೆ ಈಗ ಹೆಚ್ಚು ಕಮ್ಮಿ ಒಂದು ಏಳು ವರ್ಷ ಅಂತೇಳಿ, ಈ ಯುಗಾದಿ ಬಂದರೆ ಏಳು ವರ್ಷ ಆಗುತ್ತೆ. ಆವಾಗ ಇವರು ನಮ್ಮ ಅವ್ರೂರಲ್ಲಿ ಹೂವು ಅಂಬಳೆ ಅಂತ ಹೇಳ್ಬಿಟ್ಟು ಯುಗಾದಿಗೆ ಮಾಡ್ತಾರೆ. ಆ ಯುಗಾದಿಗೆ ಹೂವು ಅಂಬಳೆ ಅಂತ ಮಾಡ್ತಾ ಇರ್ಬೇಕಾದ್ರೆ ಇವರು ಮಾಮೂಲಿ ಎಲ್ಲ ಮನೆಯಲ್ಲಿ ಸಡಗರ ಸಂಭ್ರಮ ಎಲ್ಲ ನಡೀತಾ ಇರ್ಬೇಕಾದ್ರೆ ಇವರು ಅವ್ರ ಮನೆ ಮುಂಭಾಗ ಮಾಮೂಲಿ ಹುಂಬಾಳೆ ಹೋಗಿದೆ. ಅದು ದೇವ್ರು ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ನಮ್ಮ ಮಕ್ಕಳು ಎಲ್ಲ ಹೊರಗಡೆ ಹೋಗಿದ್ದಾರೆ. ಆ ಟೈಮಲ್ಲಿ ಇವ್ರಿಗೂ ನಮ್ಮ ನಾಗರಾಜನಿಗೂ ಹೆಂಡ್ತಿ ಅವಳು ಮಟನ್ ಚಿಕನ್ ಎಲ್ಲ ತಂದು ಮನೇಲಿ ಇಟ್ಟಿದ್ದಾರೆ. ಜೊತೆಯಲ್ಲಿ ಹಾಗೆ ಸರಿ ಮೀನು ತಂದುಬಿಡಿ ಹೋಗಿ ಇಂಥವ್ರು ಬರ್ತಾರೆ ಅಂತ ಯಾರೋ ಹೇಳಿದ್ರಂತೆ ಸರ್. ಆವಾಗ ಅವರು ಹೋಗಿ ಮೀನು ತರಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ. ಇವರೆಲ್ಲ ಹೊರಗಡೆ ಹೋದ ತಕ್ಷಣ ಇವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇವರೇ ನೇಣು ಹಾಕ್ಕೊಂಡಿದ್ದಾರೆ ಸ್ವಂತ ಸ್ವತಃ, ಬೇರೆ ಯಾರೂ ಅಲ್ಲ, ಇವರೇ ನೇಣು ಹಾಕ್ಕೊಂಡಿದ್ದಾರೆ. ಆದರೆ ಇವನು ಅಲ್ಲಿಂದ ಮೀನು ತಗೊಬಂದ್ಮೇಲೆ ಅಯ್ಯೋ ನಾನು ಹೆಂಡ್ತಿ ನೇಣು ಹಾಕ್ಬಿಟ್ಟಾಳಲ್ಲ, ಇನ್ನು ಬದುಕ್ಸವ ಅಂತ ಹೇಳ್ಬಿಟ್ಟು ಅವನು ಇವನು ಹೋಗಿ ಬಿಚ್ಚಾಕ್ಬಿಟ್ಟವನೆ ಸರ್. ಅಲ್ಲಿದ್ದಂಥ ಪೊಲೀಸ್ನವ್ರುಗಳು ಇವರು ಬಿಚ್ಚಿರೋದ್ರಿಂದ ಇವ್ರದ್ದೇ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ. ಒಂದು ಎರಡನೇದು ಹುಡುಗಿ ಮನೆಯವರಂಥ ಹಣ ಜನ ಎಲ್ಲ ಅವ್ರ ಕಡೆ ಜಾಸ್ತಿ ಪ್ರಬಲವಾಗಿರೋದ್ರಿಂದ ಇವನನ್ನು ಸಹ ಜೈಲ್ಗೆ ಹಾಕ್ಸ್ರು ಸರ್. ಅವನು ಸ್ವಲ್ಪ ಹಿಂಗೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಜೈಲ್ಗೆ ಹಾಕ್ಸಿದ್ದಾರೆ. ಅವರು ಆರು ವರ್ಷಗಳ ಕಾಲ ಚಾಮರಾಜನಗರಲ್ಲೇ ಜೈಲಲ್ಲಿದ್ದರು ಸರ್. ಅವರು ಇಲ್ಲಿಗೆ ಬಂದು ಎಂಟು ತಿಂಗಳಾಗಿದೆ ಸರ್. ಅಲ್ಲಿ ಆರು ವರ್ಷಗಳ ಕಾಲ ಬರೀ ವಿಚ ವಿಚಾರಣಾದ ಕೈದಿಯಾಗಿ ಇದ್ದಿದ್ದರು. ಅಲ್ಲಿ ನಮ್ಗೆ ಸಾಕಿ ಸಮೇತಗಳನ್ನ ಯಾವುದನ್ನು ಅವ್ರನ್ನ ಜೊತೆಯಲ್ಲಿ ಅವ್ರಿಗೆ ಬೇಲ್ ಗೀಲ್ ತಗೊಳ್ಳೋಂಥ ಪ್ರಯತ್ನ ಮಾಡೋಕ್ಕೆ ನಮ್ಮ ಹತ್ರ ಅಮೌಂಟ್ ಇರಲಿಲ್ಲ. ನಮ್ಮ ಆರ್ಥಿಕ ಸಮಸ್ಯೆಗಳಿಂದಾಡಿ ಅವನ್ನ ಸರಿ ಒಂದು ಸ್ವಲ್ಪ ದಿನ ಇರಲಿ ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದಿದ್ದು. ಆಮೇಲೆ ಅಲ್ಲಿಂದ ಸಜಾ ಫೈನಲ್ ಡಿಸಿಷನ್ ಆಯಿತು. ಆ ಡಿಸಿಷನ್ ಆದಮೇಲೆ ಇವ್ರಿಗೆ ಸಜಾ ಆಗಿ ಮೈಸೂರಿಗೆ ಡಿಸ್ಟಿಕ್ ಆರು ಆರು ತಿಂಗಳು ಎಂಟು ತಿಂಗಳಾಗಿದೆ ಸರ್. ಈಗ ಸರ್, ಇಲ್ಲಿ ಎಂಟು ತಿಂಗಳಿಂದ ನಾವು ಒಳಗಡೆ ಹೋಗಿರೋದು ಬಿಟ್ಟರೆ ನಮಗೇನು ಏನು ಕೆಲಸ ಏನು ಅದು ಇದು ಅಂತ ಏನೂ ಗೊತ್ತಿರಲಿಲ್ಲ.
ಇಲ್ಲಿ ಅಂತ ಅಲ್ಲ, ಹೇಳಿದ ಮೀಟ್ ಮಾಡ್ದಾಗ ಅಲ್ಲಿ ಬೇಕ್ರಿಲಿ ಮಾಡ್ತಾ ಇದೆ, ಅಲ್ಲಿ ಕೆಲಸ ಮಾಡ್ತಾ ಇದೆ,
ಆಮೇಲೆ ನಮ್ಮ ಅಕ್ಕನ ಮ ನಮ್ಮ ಅಣ್ಣನ ಮಗನು ಇವಾಗ ಬಂದನಲ್ಲ ಮಲ್ಲು ಅಂತ ಹೇಳ್ಬಿಟ್ಟು, ಅವನಿಗೆ ಒಂದು ಮೂರು ತಿಂಗಳ ಹಿಂದೆ ಬಂದು ಮಾತಾಡೋಗಿದ್ದಾನೆ. ಆವಾಗ ನಾನು ಏನೂ ತೊಂದರೆ ಇಲ್ಲ, ನಂಗೆ ಆರೋಗ್ಯ ಚೆನ್ನಾಗಿದ್ದೀನಿ, ನಾನು ಇಂಥ ಕಡೆ ಕೆಲಸ ಮಾಡ್ತಾಯಿದ್ದೀನಿ ಅಂತೆಲ್ಲ ಹೇಳಿದ್ದಾನೆ.
ಬೇಕ್ರಿಲಿ ಮಾಡ್ತಾ
ಬೇಕ್ರಿಲಿ ಒಳಗಡೆ ಕೆಲಸ ಮಾಡ್ತಾಯಿದ್ದೀನಿ ನಾನು, ಯಾವ ರೀತಿ ಪ್ರಾಬ್ಲಮ್ ಏನಿಲ್ಲ ನನಗೆ, ನಾನು ಚೆನ್ನಾಗಿದ್ದೀನಿ, ನೀವು ನಿಮ್ಮ ಮಕ್ಕಳು ಅಪ್ಪವ ಎಲ್ಲರನ್ನೂ ಇನ್ನೂ ಚೆನ್ನಾಗಿ ನೋಡ್ಕಪ್ಪ, ನಾನು ಇನ್ನೊಂದು ವರ್ಷ ಅದ ಮುಗಿಸ್ಬಿಟ್ಟು ಬರ್ತೀನಿ ನಾನು, ನನ್ನ ಜೀವನ ಈಗ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮಾಮೂಲಿ ಹತ್ಕೊಂಡು ಕರ್ಕೊಂಡು ಸುಮ್ಮನೆ ಮಾತಾಡಿ ಕಳಿಸ್ತಾನೆ ಸರ್. ಆವಾಗೆಲ್ಲ ಆರೋಗ್ಯವಾಗಿ ಚೆನ್ನಾಗೇ ಇದೆ. ನಗರದಲ್ಲಿರೋವರೆಗೂ ಯಾವುದೇ ರೀತಿಯಾದಂಥ ಇವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡಿಲ್ಲ ನಾವು
ಯಾವಾಗ ಗೊತ್ತಾಯ್ತು ನಿಮ್ಗೆ ಈ ಥರ ಹಿಂಗಾಗಿದೆ, ಹಿಂಗೆ ಆಸ್ಪತ್ರೆಗೆ ಸೇರಿಸಿದ್ದಾರೆ?
ಸರ್. ಇವರು ಮೋಸ್ಟ್ಲಿ ಇವರು ಅದೇ ಬೇಕ್ರಿಲಿ ಕೆಲಸ ಮಾಡ್ತಿರೋದ್ರಿಂದ ಒಂದು ನಾಲ್ಕು ದಿನ ಹಿಂದೆ, ಅಂದರೆ ನಮಗೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಇವರು ಅಡ್ಮಿಟ್ ಮಾಡಿದಾರಂತೆ ಸರ್. ಡಿಸೆಂಬರ್ ಇಪ್ಪತ್ತೈದಕ್ಕೆ ಅಡ್ಮಿಟ್ ಮಾಡಿದಾರಂತೆ. ಅದರಿಂದ ಹಿಂದೆ ಒಂದು ನಾಲ್ಕು ದಿನಕ್ಕೆ ತಗೊಂಡಿರೋದಂತೆ ಇವರು. ಏನು ಬೇಕ್ರಿಲಿ ಏನು ಕೆಲಸ ಮಾಡ್ತಿದ್ದಾರೆ, ಅವ್ರು ಏನು ಕುಡ್ದಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ದರಿಂದ ಅವರು ಒಂದು ನಾಲ್ಕು ದಿನ ಅಂದರೆ ಡಿಸೆಂಬರ್ ಇಪ್ಪತ್ತಕ್ಕೆ ಅವರು ಇದು ಮಾಡಿದ್ದಾರೆ.
ಆಮೇಲೆ ನಿಮ್ಗೆ ಫೋನ್ ಮಾಡಿ ಹೇಳಿದ್ರೆ ಹಿಂಗಾಗಿ, ನಿಮ್ಗೆ ಫೋನ್ ಮಾಡಿ ಹೇಳಿದ್ರೆ ಹಿಂಗಾಗಿದೆ ಅಂತ,
ಒಂದು ನಾಲ್ಕು ದಿನ ಆದಮೇಲೆ ಇವರು ಹೊಟ್ಟೆ ನೋವು ಅಂತಲೇ ಕಾಣಿಸ್ಕೊಂಡಿದ್ದಾರೆ. ಆ ಹೊಟ್ಟೆ ನೋವು ಅಂತ ಕಾಣಿಸ್ಕೊಂಡ್ಮೇಲೆ ಯಾಕೆ ಏನು ಅಂತ ಕೇಳಿದ್ರೆ, ನಾವು ನಾಲ್ಕು ದಿನದಿಂದ ಮೋಷನು ಮತ್ತು ಯೂರಿನ್ ಪಾಸ್ ಆಗಿಲ್ಲ ಅಂತೇನೋ ಹೇಳಿದ್ರಂತೆ. ಆಗ ಇಮ್ಮಿಡಿಯೇಟ್ಲಿ ಅವರು ಇಪ್ಪತ್ತೈದನೇ ತಾರೀಕೆ ಅಡ್ಮಿಟ್ ಮಾಡಿದ್ದಾರೆ sir K R hospital. K R hospital admit ಮಾಡಿದ್ಮೇಲೆ ಇವರು ನಮಗೆ ಐದು ದಿನಗಳ ಕಾಲ ನಮಗೆ ಮಾಹಿತಿ ಕೊಟ್ಟಿಲ್ಲ. ಜೈಲಾಧಿಕಾರಿಗಳಾಗ್ಬೋದು, ಇನ್ನೊಬ್ರು ಇನ್ನೊಬ್ರು ಯಾರೇ ಆದ್ರೂ ನಮಗೆ ಮಾಹಿತಿ ಕೊಟ್ಟಿಲ್ಲ, ಹಿಂಗೆ ಹಿಂಗೆ ಅಡ್ಮಿಟ್ ಮಾಡಿ ಮನೆಯವ್ರಿಗೆ.
ಮನೆಯವ್ರಿಗೆ ಕೊಟ್ಟಿಲ್ಲ
ಆಗ ಲಾಸ್ಟಲ್ಲಿ ಜನವರಿ ಫಸ್ಟಲ್ಲಿ ಇವ್ರಿಗೆ ನಮ್ಮ ಅಣ್ಣನ ಮಗನಾದಂಥ ಮಲ್ಲು ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ.
ಈ ಥರ ಹಿಂಗಾಗಿದೆ ಅಂತ.
ಹಿಂಗಾಗಿದೆಯಪ್ಪ, ನಿಮ್ಮ ಕಡೆಯವರು ನಾಗರಾಜು ತುಂಬ ಸೀರಿಯಸ್ ಆಗಿ ಅಡ್ಮಿಟ್ ಮಾಡಿದ್ದೀವಿ, ನೀವು ತಕ್ಷಣ ಕೇರ್ ಆರ್ ಕೇರ್ ಹಾಸ್ಪಿಟ್ಲಿಗೆ ಹೊರಟು ಬನ್ನಿ ಅಂತ ಕೇಳಿದಾಗ ಆಗ ಅವನು ಬಂದಿದ್ದಾರೆ ನಮ್ಮ ಮಗ. ಅಲ್ಲಿ ಬಂದಾಗ ಹಿಂಗೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಅವರು ತೋರಿಸಿದಾಗ ಏನಾಗಿದೆ ಪರಿಸ್ಥಿತಿ ಅಂತ ಕೇಳಿದ್ರೆ ಅವರು ಮಾಹಿತಿ ಕೊಟ್ಟಿದ್ದು ಒಂದೇ, ಇವರು ಎರಡು ಇವ್ರಿಗೆ ಎರಡೆರಡು ಕಿಡ್ನಿ ಫೇಲ್ಯೂರ್ ಆಗಿದೆ, ಏನಾಗಿದೆ ಅಂತ ಗೊತ್ತಿಲ್ಲ, ಇವರು ಏನು ತಿಂದಿದ್ದೀನಿ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಹೇಳಿದ್ರಂತೆ. ಆಗ ಸರಿ ಅಂತ ಹೇಳ್ಬಿಟ್ಟು ಇವರು ಒಂದು ಮೂರು ದಿನ ಇರಿ ವೆಯ್ಟ್ ಮಾಡಿ ಅಂತ ಹೇಳಿದಾಗ ಕಾದು ಇದು ಮಾಡಿದಾಗ ಡಾಕ್ಟ್ರ್ ಹತ್ರ ಮೀಟ್ ಮಾಡಿದಾಗ ಡಾಕ್ಟ್ರು ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ ಸರ್, ಯಾವುದೇ ಕಾರಣಕ್ಕೂ ಇವರು ಬದುಕ್ತೀನಿ ಅನ್ನೋದು ನೂರಕ್ಕೆ ಇನ್ನೂರು ಭಾಗ ಚಾನ್ಸಸ್ ಇಲ್ಲ, ಯಾಕಂದರೆ ಎರಡು ಕಿಡ್ನಿಗಳು ಫೇಲ್ಯೂರ್ ಆಗಿದೆ, ಇವ್ರು ಏನು ವಿಷ ತಿಂದಿದ್ದಾರೆ ಅನ್ನೋದು ಗೊತ್ತಿಲ್ಲ, ಎಲ್ಲ ನರನಾಡಿಗಳಿಗೆಲ್ಲ ಹಿಡ್ಕೊಬಿಟ್ಟಿದೆ, ಸ್ಪ್ರೆಡ್ ಆಗಿದೆ, ಜೊತೆಯಲ್ಲಿ ಲೈಟಾಗಿ ಸ್ಟ್ರೋಕ್ ಆಗಿದೆ ಅಂತೇನೋ ಮಾಹಿತಿ ಕೊಟ್ರಂತೆ ಸರ್.
ಸ್ಪ್ರೆಡ್ ಆಗಿದೆ ಅಂತ. ಇವ್ರು ಡೆತ್ ಆಗಿದೆ ಯಾವಾಗ ಗೊತ್ತಾಯ್ತು ನಿಮ್ಗೆ ಹಿಂಗಾಗಿದೆ?
ನಮಗೆ ನಾವು ಭಾನುವಾರ ಬಂದು ನೋಡಿದಾಗ ಇವರು ನಮ್ಮನ್ನ ಗುರ್ತು ಹಿಡಿತಿರ್ಲಿಲ್ಲ, ಕಣ್ಣು ಕಾಣ್ತಿರ್ಲಿಲ್ಲ, ಕಿವಿ ಕೇಳಲ್ಲ, ಪ್ರಜ್ಞೆ ತಪ್ಪಿತ್ತು.
ಪ್ರಜ್ಞೆ ತಪ್ಪಿತ್ತು ಅವ್ರಿಗೆ.
ಆದರೆ ನಾವು ಹೋಗಿ ಮಾತಾಡಿದಾಗ ನಮ್ಮ ವಾಯ್ಸು ಅಲ್ಪ ಸ್ವಲ್ಪ ಕೇಳಿದಾಗ ಮಾಮೂಲಿ ತಲೆ ಅಳ್ಳಾಡ್ಸೋದು, ಕೈನ ಆ್ಯಕ್ಷನ್ ಮಾಡ್ತಿದ್ದೆ ಸರ್ ಅವರು. ಕೈ ಆ್ಯಕ್ಷನ್ ಮಾಡೋದ್ರಿಂದ ಅವ್ನು ಏನು ಮಾತಾಡ್ತಾನೆ ಅನ್ನೋದಕ್ಕೆ ಅವನು ಬಾಯಲ್ಲಿ ಪೈಪ್ ಹಾಕ್ಬಿಟ್ಟಿದ್ರು. ಅವ್ನು ಏನು ಮಾತಾಡ್ತಾನೆ ಅನ್ನೋದು ಕೇಳೋದಕ್ಕೂ ನಮ್ಗೆ ಅವಕಾಶ ಕೊಡಲಿಲ್ಲ. ನಮಗೆ ಆಮೇಲೆ ಅವ್ರನ್ನ ಜಾಸ್ತಿ ನೋಡೋ ಅಂಥ ಒಂದು ಟೈಮಿಂಗ್ಸು ಕೊಡಲಿಲ್ಲ. ಈ ಕಡೆಯಿಂದ ಹೋಗಿ ಒಂದೆರಡು ನಿಮಿಷ ಇದ್ದು ಬನ್ನಿ ಬನ್ನಿ ಅಂತ ಹೊರಗಡೆ ಕಳಿಸ್ಬಿಟ್ರು.
ಸೊ ಈಗ ಡೆತ್ ಆಗಿದೆ ಅಂತ ಹೇಳಿದ್ರೆ ಈಗ
ಹಾಗೆ ಈಗ ಸ ನಿನ್ನೆ ಸಾಯಂಕಾಲ ಒಂದು ಐದುವರೆಗೆ ಇವರು ಡೆತ್ ಆಗಿದ್ದಾರೆ ಅಂತ ನಮ್ಮ ಅಣ್ಣನ ಮಗ ಇಲ್ಲೇ ಇದ್ದಲ್ಲ ಅವ್ನಿಗೆ ಹೇಳಿದ್ದಾರೆ.
ಇವರೊಬ್ಬರೇ ಇದ್ರೆ ಜೊತೆ ಇನ್ಯಾರು ಅಥವಾ ಹೆಂಗೆ ಹೆಂಗೆ ಅಂತ
ಸರ್, ಇವರು ಒಬ್ಬರೇ ಇದ್ದಿದ್ದು. ಯಾಕೆಂದರೆ ನಾವು ಅಲ್ಲಿಂದ ನಮ್ಮ ತುಂಬ ದೂರ.
ಅಲ್ಲ, ಇದೇ ಕೇಸಲ್ಲಿ ಇನ್ನೊಬ್ರು ಡೆತ್ ಆಗಿ, ಮಾದೇಶ್ ಡೆತ್ ಆಗಿದೆ.
ಇನ್ನು ಮೂರು ದಿನ ಮೂರು ಜನ ಇದ್ದರು ಸರ್ ಇವರು.
ಅದರಲ್ಲಿ ಮಾದೇಶ್ ಡೆತ್ ಆಗಿದೆ.
ಇದೇ ಕೇಸಲ್ಲಿ ಮೂರು ಜನ ಇದ್ದರು. ಅಂದ್ರೆ ಮೊನ್ನೆ ದಿನವೇ ಇವರು ಮಾದೇಶನವರು, ಗುಂಡ್ಲುಪೇಟೆಯವರು.
ಮಾದೇಶ್
ಇವರಿಬ್ಬರಿಗಿಂತ ಆರೋಗ್ಯ ಇದ್ದ ವ್ಯಕ್ತಿ ಅವನೇ ಸರ್.
ಮಾತಾಡ್ತಾ ಇದ್ದವರು
ಮಾತಾಡ್ತಿದ್ದಿದ್ದು, ಆಕ್ಸಿಜನ್ ಹಾಕೊಂಡು ಚೆನ್ನಾಗಿದ್ದಿದ್ದು ಅವರೇ.
ಅವರು ಡೆತ್ ಆಗಿದೆ.
ಆದರೆ ಅಲ್ಲಿ ಇವರಿಬ್ಬರಿಗೂ ಮೊದಲೇ ಅವರೇ ಡೆತ್ ಆಗಿದ್ದಾರೆ. ಇದು ನಮಗೆ ತುಂಬ ಭಯಾನಕದ ದೃಶ್ಯ.
ಒಟ್ನಲ್ಲಿ ತನಿಖೆ ಆಗ್ಬೇಕು ಇದ್ರ ಬಗ್ಗೆ.
ಇದ್ರ ಬಗ್ಗೆ ತನಿಖೆ ಆಗಬೇಕು ಸರ್. ಜೊತೆಯಲ್ಲಿ ಜೈಲಾಧಿಕಾರಿಗಳೇ ಇದಕ್ಕೆಲ್ಲ ಮುಖ್ಯ ಜಾ ಕಾರಣ ಅಂತ ಅನ್ನೋದು ದೂಷೋದಕ್ಕೂ ಒಂದು ಸ್ವಲ್ಪ ನಾವು ಇದು ಮಾಡ್ತೀವಿ.
ನಿಮ್ಮ ಹೆಸರು?
ಶಿವಕುಮಾರ್ ಅಂತ ಹೇಳ್ಬಿಟ್ಟು, Shivakumar Bisalwadi.
Thank you.
Thank you.